ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಸ್ನೇಹಿತರೆ, ನಮ್ಮಲ್ಲಿ ಅನೇಕ ವಿಷಯಗಳ ಕುರಿತು ಸಾಕಷ್ಟು ಅಸ್ಪಷ್ಟತೆ ಮತ್ತು ಗೊಂದಲಗಳು ಇವತ್ತಿಗೂ ಮುಂದುವರೆದಿವೆ. ಭಾರತದಲ್ಲಿ ಬಹುತೇಕವಾಗಿ ಹಿಂದೂ ಅನ್ನುವ ಪದ ಯಾವ ಮೂಲದಿಂದ ಉತ್ಪತ್ತಿಯಾಯಿತು, ಹೇಗೆ ಉಗಮ ಆಯಿತು ಅನ್ನೋದರ ಕುರಿತು ಅನೇಕ ಹೈಪೋಥೆಸಿಸ್ಗಳಿದ್ದಾಗೂ ಅದರ ಕುರಿತು ಒಂದು ಸ್ಪಷ್ಟನೆ ನಮಗೆ ಬೇಕಾಗಿದೆ. ಅದರ ಜೊತೆಗೆ ಈ ಆರ್ಯ ದ್ರಾವಿಡರ ಸಿದ್ಧಾಂತ, ಆರ್ಯರು ಹೊರಗಿಂದ ಬಂದವರು ಅಥವಾ ಭಾರತದ ಮೂಲ ನಿವಾಸಿಗಳು, ಈ ಕುರಿತು ಅನೇಕ ಚರ್ಚೆಗಳು, ಜಿಜ್ಞಾಸೆಗಳು ಇವತ್ತಿಗೂ ಮುಂದುವರೆದಿದ್ದಾವೆ. ಆರ್ಯರು ಮಧ್ಯ ಏಷ್ಯಾ ಮೂಲದಿಂದ ಭಾರತಕ್ಕೆ ವಲಸೆ ಬಂದವರು ಅನ್ನುವ ಎಲ್ಲ ಥಿಯೋರಿಗಳು, ಸಿದ್ಧಾಂತಗಳು ಇವು ಬ್ರಿಟಿಷರು ಹುಟ್ಟು ಹಾಕಿದ್ದು ಅಂತ ಕೆಲವರು ಹೇಳ್ತಾರೆ. ಆದರೆ ಹಿಂದಿನ ಕಾಲದಲ್ಲಿ ಈ 100 ವರ್ಷಗಳ ಹಿಂದಿನ ಹಿಡ್ಕೊಂಡು ಈ ಆರ್ಯ ಮೂಲದ ಜನ ಭಾರತದಲ್ಲಿದ್ದಾರೆ, ಅವರೆಲ್ಲ ತಾವು ವಿದೇಶಿಯರು, ಬಹಳ ಶ್ರೇಷ್ಠರು ಅಂತ ತಾವು ತಾವೇ ಬರ್ಕೊಂಡಿದ್ದಾರೆ. ಹಾಗಾಗಿ ನಾನು ಇಲ್ಲಿ ಇವತ್ತಿನ ಹಿಂದುತ್ವವಾದಿಗಳು ಏನು ಹಿಂದುತ್ವದ ಹೆಸರು ಹೇಳಿಕೊಂಡು ರಸ್ತೆ ರಸ್ತೆಗಳ ಮೇಲೆ ದೊಂಬೆಯನ್ನೇನು ಮಾಡ್ತಾರಲ್ಲ ದೊಂಬಿಕೋರರು, ಅವರೆಲ್ಲ ಒಂದು ವಿಷಯವನ್ನು ತಿಳ್ಕೊಳ್ಬೇಕು. ಈ ಹಿಂದುತ್ವದ ಪಿತಾಮಹ ಮತ್ತು ಬಿಜೆಪಿ ಮತ್ತು ಸಂಘ ಪರಿವಾರದ ಸೈದ್ಧಾಂತಿಕ ಮಾರ್ಗದರ್ಶಕ ಅಂತ ಗುರುತಿಸಿಕೊಂಡಿರುವ ವಿನಾಯಕ್ ದಾಮೋದರ್ ಸಾವರ್ಕರ್ ಇವರು ಗಾಂಧಿ ಹತ್ಯೆ ಆರೋಪಿ ಕೂಡ ಆಗಿದ್ರು ಮತ್ತು 4-5 ಕ್ಷಮಾಪಣಾ ಅರ್ಜಿಗಳನ್ನು ಬರೆದು ಕಾಳಾಪಾನಿ ಜೈಲಿಂದ ವಾಪಸ್ ಬಂದು ಬ್ರಿಟಿಷ್ ಸರ್ಕಾರದಿಂದ 60 ರೂಪಾಯಿ ಪಿಂಚಣಿಯನ್ನು ಪಡ್ಕೊಂಡು ಬ್ರಿಟಿಷರಿಗೆ ಸಹಾಯವನ್ನು ಮಾಡ್ತಾ ಬದುಕಿದವರು. ಅಂತಹ ಒಬ್ಬ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರು ಹಿಂದೂ ಶಬ್ದ, ಹಿಂದೂ ಪದ ಹೇಗೆ ಉಗಮ ಆಯಿತು, ಆರ್ಯರು ಎಲ್ಲಿಂದ ಬಂದಿದ್ರು ಅನ್ನೋದು ಕುರಿತು ಬಹಳ ಸ್ಪಷ್ಟವಾಗಿ ತಮ್ಮ ಗ್ರಂಥದಲ್ಲಿ ಬರೀತಾರೆ. ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನಮಗೆ ಹಿಂದೂಗಳು ಎಂದು ಹೆಸರಿಟ್ಟಿದ್ದು ಸಕಾರ ಉಚ್ಚರಿಸಲು ಬರದೇ ಇರುವ ಪರ್ಸಿಯನ್ನರು. ಮೊದಲನೇದು ಅವರ ಈ ಹೇಳಿಕೆ. ಎರಡನೇದಾಗಿ ಅವ್ರು ಹೇಳ್ತಾರೆ, ಆರ್ಯರು ಭಾರತಕ್ಕೆ ಬರುವ ಮುನ್ನವೇ ಇಲ್ಲಿ ಪ್ರಾಕೃತ ಮಾತನಾಡುತ್ತಿದ್ದ ಮೂಲ ನಿವಾಸಿಗಳಿದ್ದರು. ಈ ವಿಷಯವನ್ನ ಅವರು 1923ರಲ್ಲಿ ಬರೆದಂತ ಎಸೆನ್ಷಿಯಲ್ಸ್ ಆಫ್ ಹಿಂದುತ್ವ ಅನ್ನುವ ಗ್ರಂಥದಲ್ಲಿ ಬರೆದಿರುವ ಅಣಿಮುತ್ತುಗಳಿವೆ. ನಾನು ಈಗ ಮುಂದುವರೆದು 1923ರಲ್ಲಿ ಬರೆದಂತ ಈ ಎಸೆನ್ಷಿಯಲ್ ಆಫ್ ಹಿಂದುತ್ವ ಪುಸ್ತಕವನ್ನು ಆಧಾರವಾಗಿಟ್ಟುಕೊಂಡು ಆ ಪುಸ್ತಕದ ಮೊದಲ 10 ಪುಟಗಳಲ್ಲಿ ಸಾವರ್ಕರ್ ಅವರು ಹಿಂದೂ ಪದದ ಉತ್ಪತ್ತಿ ಹೇಗೆ ಆಯಿತು ಅನ್ನೋದನ್ನ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ವಿವರಿಸ್ತಾ ಹೋಗ್ತಾರೆ. ಅದರಲ್ಲಿ ನಾನು ಕೆಲವೊಂದು ಸ್ಟೇಟ್ಮೆಂಟ್ಸ್ಗಳನ್ನ ತಮ್ಮೆದುರುಗಡೆ ಹೇಳ್ತಾ ಹೋಗ್ತೇನೆ. ಈ ದೇಶಕ್ಕೆ ಸಾಹಸಿ ಆರ್ಯರು ಮೊದಲ ತಂಡ ಯಾವಾಗ ಕಾಲಿಟ್ಟಿತ್ತು ಎಂದು ಊಹಿಸುವುದು ಕಷ್ಟ ಸಾಧ್ಯ. ಆದರೂ ಈಜಿಪ್ಟ್ ಹಾಗೂ ಬ್ಯಾಬಿಲೋನಿಯನ್ನರು ತಮ್ಮ ಅದ್ಭುತ ನಾಗರಿಕತೆಗಳನ್ನು ಕಟ್ಟುವ ಮುಂಚೆಯೇ ಸಿಂಧೂ ನದಿಯ ತೀರದಲ್ಲಿ ವೈದಿಕ ಮಂತ್ರಘೋಷಗಳು ಕೇಳಿ ಬರುತ್ತಿದ್ದವು ಎಂದು ಹೇಳಬಹುದಾಗಿದೆ ಅಂತ ಹೇಳ್ತಾರೆ.
ಬಹಳ ಸ್ಪಷ್ಟವಾಗಿ ಅವರು ಈ ದೇಶಕ್ಕೆ ಆರ್ಯರು ಹೊರಗಿನಿಂದ ಬಂದವರು ಅನ್ನೋದನ್ನು ಒಪ್ಕೊಳ್ತಾರೆ ಇಲ್ಲಿ. ಆದರೆ ಈ ಸ್ಟೇಟ್ಮೆಂಟಲ್ಲಿ ಒಂದಷ್ಟು ಎಕ್ಸಾಗ್ರೇಷನ್ಸ್ಗಳು, ಅತಿರಂಜನೆಗಳು, ವೈಭವೀಕರಣ ಇದೆ. ಅವರು ಈ ದೇಶಕ್ಕೆ ಸಾಹಸಿ ಆರ್ಯರ ಮೊದಲ ತಂಡ ಯಾವಾಗ ಬಂತು ಅಂತ ಹೇಳೋದು ಕಷ್ಟ ಅಂತ ಹೇಳುವಾಗ ಸಾಹಸಿ ಅನ್ನೋ ಪದದ ಬಗ್ಗೆ ನನ್ನ ಆಕ್ಷೇಪಣೆ ಇದೆ. ಆರ್ಯರು ಸಾಹಸಿಗಳಲ್ಲ, ಕುಟಿಲರು ಅನ್ನೋದು ನಮ್ಮೆಲ್ಲರ ನಂಬಿಕೆ ಮತ್ತು ಅದು ಸಿದ್ಧವಾದಂಥ ಸಿದ್ಧಾಂತ ಕೂಡ. ಹಾಗಾಗಿ ಆರ್ಯರು ಕುಟಿಲರೇ ಹೊರತು ಸಾಹಸಿಗಳಲ್ಲ. ಅವರು ಈ ನೆಲಕ್ಕೆ ಹೊರಗಿನಿಂದ ಕಾಲಿಟ್ಟಿದ್ದು ಅನ್ನೋದು ಆರ್ಯರ ಸಂತತಿಯೇ ಆದಂಥ ಸಾವರ್ಕರ್ ಅವರು ಒಪ್ಕೊಂಡಿದ್ದಾರೆ. ಇನ್ನು ಎರಡನೇದಾಗಿ, ಆರ್ಯರು ತಮ್ಮ ಸಮೀಪದ ಬಂಧುಗಳೊಂದಿಗೆ, ತಮ್ಮ ಸಮೀಪದ ಬಂಧುಗಳಂದ್ರೆ ಆರ್ಯರು ಯಾವ ಮೂಲದಿಂದ ಬಂದಿದ್ರೋ ಅಲ್ಲಿರ್ತಕ್ಕಂಥ ಬಂಧುಗಳು ಅಂತ ಅವರ ಅರ್ಥ. ಆರ್ಯರು ತಮ್ಮ ಸಮೀಪದ ಬಂಧುಗಳೊಂದಿಗೆ, ಅದರಲ್ಲೂ ವಿಶೇಷವಾಗಿ ಪರ್ಸಿಯನ್ನರೊಂದಿಗೆ ತಮ್ಮ ಸಂಬಂಧಗಳನ್ನು ಕತ್ತರಿಸಿಕೊಳ್ಳುವ ವೇಳೆಗೆ ಈ ದೇಶದ 7 ನದಿಗಳು ಸಪ್ತ ಸಿಂಧೂ ಪ್ರದೇಶದಲ್ಲಿ ಹರಡಿಕೊಂಡಿದ್ದವು. ಆ ಪ್ರದೇಶದಲ್ಲಿ ವಾಸಿಸುವ ಜನಗಳು ಆ ಸಪ್ತ ಸಿಂಧು ನದಿಗಳಿಂದಲೇ ತಮ್ಮನ್ನು ತಾವು ಗುರುತಿಸುವ ಅಥವಾ ಗುರುತನ್ನ ಸ್ಥಾಪಿಸಿಕೊಂಡರು ಅಂತ ಹೇಳ್ತಾರೆ ಅವರು. ಹಾಗಾಗಿ ಅವರು ತಮ್ಮ ಸಮೀಪದ ಬಂಧುಗಳು ಅಂದ್ರೆ ಪರ್ಷಿಯನ್ನರು ಅಂತ ಕೂಡ ಇಲ್ಲಿ ಒಪ್ಕೊಂಡಿದ್ದಾರೆ. ಮೂರನೇದಾಗಿ ಅವರು ಆ ಪುಸ್ತಕದಲ್ಲಿ ಹೀಗೆ ಹೇಳ್ತಾರೆ, ಈ ಜನರು ತಮ್ಮನ್ನು ತಾವು ಸಿಂಧುಗಳು ಎಂದು ಕರೆದುಕೊಂಡಿದ್ದು ಮಾತ್ರ ಅಲ್ಲದೆ ತಮ್ಮ ಸುತ್ತಮುತ್ತಲಿನ ಇತರರಿಗೂ ಸಪ್ತ ಸಿಂಧು ಎಂದು ಇವರು ಪರಿಚಿತರಾದರು ಅಂತ ಹೇಳ್ತಾರೆ. ಮುಂದೆ ಅವರು ಭಾರತೀಯ ಭಾಷೆಯ ಸಕಾರವು ಹಲವು ಯುರೋಪಿಯನ್ ಭಾಷೆಗಳಲ್ಲಿ ಹಕಾರವಾಗುತ್ತದೆ. ಸಪ್ತ ಸಿಂಧುವನ್ನು ಪರ್ಷಿಯನರು ಹಪ್ತ ಸಿಂಧು ಎಂದು ಕರೆದರು, ಸಿಂಧುವನ್ನ ಹಿಂದೂ ಎಂದು ಕರೆದರು ಅಂತ ಅವರಲ್ಲಿ ಒಪ್ಕೊಳ್ತಾರೆ. ಮುಂದೆ ಅವರು ಹೇಳ್ತಾರೆ, ಹೀಗಾಗಿ ವೈದಿಕ ಆರ್ಯನರನ್ನು ಪುರಾತನ ಪರ್ಷಿಯನ್ನರು ಹಿಂದೂ ಎಂದು ಕರೆದಿದ್ದು ಖಚಿತವಾದ ಮೇಲೆ ಅವರ ಮೂಲಕವೇ ನಮ್ಮನ್ನು ಪರಿಚಯಿಸಿಕೊಂಡ ಇತರ ದೂರ ದೂರ ದೇಶದ ಪುರಾತನ ಪರ್ಷಿಯನರಂತೆ ನಮ್ಮನ್ನು ಅವರೂ ಕೂಡ ಹಿಂದೂ ಎಂದು ಕರೆಯಲಾರಂಭಿಸಿದರು. ಈ ಒಂದು ಹೇಳಿಕೆಯಲ್ಲೂ ಕೂಡ ಅವರು ಬಹಳ ಸ್ಪಷ್ಟವಾಗಿ ಕೇವಲ ಪರ್ಷಿಯನ್ರು ಮಾತ್ರ ನಮ್ಮನ್ನು ಹಿಂದೂಗಳಂತ ಕರೀಲಿಲ್ಲ, ಅವರ ಕರೆದಿದ್ರಿಂದ ಉಳಿದ ಬೇರೆ ಬೇರೆ ದೂರ ದೂರದ ದೇಶದ ಜನರೆಲ್ಲ ನಮ್ಮನ್ನ ಹಿಂದೂಗಳಂತ ಕರೆಯಲು ಆರಂಭಿಸಿದರು ಅಂತ ಅವರು ಹೇಳ್ಕೊಳ್ತಾರೆ. ಮುಂದೆ ಅವರು ಮುಂದಿನ ಪ್ಯಾರಾಗ್ರಾಫಲ್ಲಿ ಹೇಳ್ತಾರೆ, ಮಹಾನ್ ಸಿಂಧುವನ್ನು ಇಲ್ಲಿನ ಮೂಲ ನಿವಾಸಿಗಳು ಹಿಂದೂ ಎಂದೇ ಕರೆಯುತ್ತಿರಬೇಕು. ಅಂದ್ರೆ ಆರ್ಯರು ಬರುವ ಮೊದಲೇ ಇಲ್ಲಿನ ಜನರನ್ನ ಹಿಂದೂ ಎಂದೇ ಕರೆಯುತ್ತಿರಬೇಕು ಅನ್ನೋ ಒಂದು ಅಜಂಪ್ಷನ್ ಮಾಡ್ತಾರೆ ಅವರು. ಮಹಾನ್ ಸಿಂಧುವನ್ನು ಇಲ್ಲಿನ ಮೂಲ ನಿವಾಸಿ ಹಿಂದೂಗಳು ಹಿಂದೂ ಎಂದೇ ಕರೆಯುತ್ತಿರಬೇಕು. ಆದರೆ ಆರ್ಯರು ಅದನ್ನು ಅಳವಡಿಸಿಕೊಳ್ಳುವಾಗ ತಮ್ಮ ಭಾಷಿಕ ವೈಚಿತ್ರ್ಯದ ಕಾರಣಕ್ಕೆ ಅದನ್ನು ಸಿಂಧು ಎಂದು ಕರೆದಿರಬೇಕು. ಹೀಗಾಗಿ ಈ ದೇಶದಲ್ಲಿ ಪುರಾತನ ಕಾಲದಿಂದಲೂ ವಾಸವಿದ್ದ ಜನರ ಹೆಸರು ಹಿಂದುವೇ ಆಗಿರಬೇಕು, ವೈದಿಕ ಸಿಂಧು ಎಂಬ ಹೆಸರು ಆನಂತರ ಬಂದಿರಬೇಕು ಅಂತ ಅವರು ಇಲ್ಲಿ ಅಸಂಪ್ಷನ್ ಅನ್ನ ಮಾಡ್ತಾರೆ. ಅಂದ್ರೆ ಆರ್ಯರು ಬರುವ ಮೊದಲೇ ಈ ಸಿಂಧೂ ಕಣಿವೆಯ ನಾಗರಿಕತೆಯ ಜನರನ್ನ ಹಿಂದೂ ಎಂದೇ ಕರಿತಿರಬೇಕು, ಆರ್ಯನರು ಬಂದ ಮೇಲೆ ಅದು ವೈದಿಕ ಸಿಂಧು ಅಂತ ಆಗಿರಬೇಕು ಅಂತಾರೆ. ಬಹುಶಃ ಅದು ಕೂಡ ಸರಿ ಇರಬಹುದೇನೋ ಅಂತ ನನಗನಿಸ್ತದೆ. ಇನ್ನ ಒಟ್ಟಾರೆಯಾಗಿ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ, ಹಿಂದೂ ಎನ್ನುವುದು ಇಲ್ಲಿನ ಸ್ಥಳೀಯ ಹೆಸರು ಅಲ್ಲ, ಹಾಗೆ ನಮ್ಮನ್ನು ಕರೆದವರು ಪರ್ಷಿಯನ್ನರು ಅಂತ ಇಲ್ಲಿ ಒಪ್ಕೊಳ್ತಾರೆ. ಅಂದ್ರೆ ಹಿಂದೂ ಶಬ್ದ ಯಾರೋ ನಮ್ಮನ್ನು ಹೀಯಾಳಿಸಲೋ ಅಥವಾ ಜಿಯೋಗ್ರಫಿಕ್ ಐಡೆಂಟಿಟಿ, ಭೌಗೋಳಿಕ ಗುರುತಿಸುವಿಕೆಯ ಕಾರಣದಿಂದಲೋ ನಮ್ಮನ್ನು ಅವರು ಹಿಂದೂ ಎಂದು ಕರೆದಿದ್ದಾರೆ, ಹಿಂದೂ ಎನ್ನುವ ಶಬ್ದ ನಮ್ಮದಲ್ಲ ಅನ್ನೋದಂತೂ ಪ್ರೂವ್ ಆಯ್ತು. ನೆಕ್ಸ್ಟ್ ಇನ್ನು ಆರ್ಯರು ಇಲ್ಲಿಗೆ ಬರುವ ಮೊದಲೇ ಇಲ್ಲಿನ ಮೂಲ ನಿವಾಸಿಗಳು ಬೇರೆಯವರಾಗಿದ್ರು ಅಂತ ಸಾವರ್ಕರ್ ಅವರು ಬಹಳ ಸ್ಪಷ್ಟವಾಗಿ ಒಪ್ಕೋತಾರೆ. ಮತ್ತು ಅವರ ಭಾಷೆ ಮತ್ತು ಆರ್ಯನರ ಭಾಷೆ ಎರಡು ಭಿನ್ನವಾಗಿದ್ದುವು ಅಂತ ಕೂಡ ಅವರು ಒಪ್ಕೊಳ್ತಾರೆ. ಆರ್ಯನರ ಸಮೀಪದ ಬಂಧುಗಳು ಪರ್ಷಿಯನರು. ಮೂರು ಸ್ಟೇಟ್ಮೆಂಟ್ಗಳು ಇಲ್ಲಿ ಬಹಳ ಗಂಭೀರವಾಗಿ ನಾವು ಪರಿಗಣಿಸಬೇಕು. ವಿನಾಯಕ್ ದಾಮೋದರ್ ಸಾವರ್ಕರ್ ಅವರ ಪ್ರಕಾರ ಹಿಂದೂ ಅನ್ನುವ ಶಬ್ದ ಮೊಟ್ಟ ಮೊದಲು ನಮಗೆ ಪರಿಚಯಿಸಿದವರು, ಹಾಗೆ ನಮ್ಮನ್ನು ಕರೆದವರು ಪರ್ಷಿಯನರು, ಮೊದಲನೇದು. ಎರಡನೆಯದು, ಆರ್ಯರು ಭಾರತೀಯ ಮೂಲ ನಿವಾಸಿಗಳಲ್ಲ, ಅವರು ಆಮೇಲೆ ಭಾರತಕ್ಕೆ ಬಂದವರು. ಮೂರನೇ ಸ್ಟೇಟ್ಮೆಂಟು, ಆರ್ಯನರಿಗೆ ಅತ್ಯಂತ ಸಮೀಪದ ಬಂಧುಗಳು ಅಂದರೆ ಪರ್ಷಿಯನ್ನರು. ಈ ಮೂರು ಸ್ಟೇಟ್ಮೆಂಟ್ಗಳನ್ನು ಇಟ್ಕೊಂಡಾಗ ನಾವು ಇಲ್ಲಿ ಹಿಂದೂ ಪದದ ಉಗಮ ಮತ್ತು ಉತ್ಪತ್ತಿ ಯಾವಾಗಾಯಿತು, ಯಾರಿಂದಾಯಿತು, ಹೇಗೆ ಬಂತು ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬರಬಹುದಾಗಿದೆ. ಎರಡನೇದಾಗಿ, ಇವತ್ತಿನ ದಿನ ರಾಖಿಗಡಿ ಸಂಶೋಧನೆ ಆನಂತರ ಅದನ್ನು ತಿರುಚಲು ಮಾಡದಂತಹ ಪ್ರಯತ್ನಗಳು, ಆರ್ಯನರು ಆ ಕಾಲದಲ್ಲಿ ಆರ್ಯನರು ನಾವೆಲ್ಲ ಹೊರಗಿಂದ ಬಂದವರು ಅಂತ ಹೇಳಿದ್ರೆ ಈ ಕಾಲದ ಆರ್ಯನರು ಎಲ್ಲಿ ನಮಗೆ ಹೊರಗೆ ಹಾಕ್ತಾರೋ ಅನ್ಕೊಂಡು ನಾವು ಇಲ್ಲಿದ ಮೂಲ ನಿವಾಸಿಗಳಂತ ಹೇಳುವ ಈ ಪ್ರಯತ್ನಗಳು, ವಿಫಲ ಪ್ರಯತ್ನಗಳೇನು ನಡೀತಾ ಇದ್ದಾವೆ. ಅದರ ನಡುವೆ ಸಾವರ್ಕರ್ ಅವರು ಆರ್ಯರು, ಯಾವ ಆರ್ಯರು ಇವತ್ತಿದ್ದಾರೆ ಭಾರತದಲ್ಲಿ, ಅವರೆಲ್ಲ ಬಹಳ ಆದರ್ಶವಾಗಿ ನೋಡತಕ್ಕಂಥ ಸಾವರ್ಕರ್ ಅವರೇ ಬಹಳ ಸ್ಪಷ್ಟವಾಗಿ ಆರ್ಯರು ವಿದೇಶಿ ಮೂಲದವರು, ಮೂಲ ಭಾರತೀಯರಲ್ಲ ಅನ್ನೋದನ್ನ ಒಪ್ಕೊಂಡಿದ್ದಾರೆ ಅನ್ನುವಂಥದ್ದನ್ನ ಇಟ್ಕೊಂಡು ಹಿಂದೂ ಅಥವಾ ಹಿಂದುತ್ವದ ರಾಜಕೀಯ ಮಾಡುವವರು, ಆರ್ಯ ದ್ರಾವಿಡರ ಸಿದ್ಧಾಂತ ಬ್ರಿಟಿಷರು ಕಟ್ಟಿದ್ದು ಅಂತ ಹೇಳ್ತಾ ಇರೋರು ಬಹಳ ಗಂಭೀರವಾಗಿ ಸಾವರ್ಕರ್ ಅವರನ್ನ ಓದ್ಕೊಳ್ಬೇಕಾಗ್ತದೆ, ಅವರ ನಿಲುವುಗಳನ್ನು ಬೆಂಬಲಿಸಬೇಕಾಗ್ತದೆ. ಹಾಗಾಗಿ ಇದು ವಿ.ಡಿ. ಸಾವರ್ಕರ್ ಅವರ ಹಿಂದೂ ಶಬ್ದ ಮತ್ತು ಆರ್ಯ ದ್ರಾವಿಡರ ಸಿದ್ಧಾಂತದ ಕುರಿತ ಒಂದು ಸ್ಪಷ್ಟ ನಿಲುವುಳ್ಳ ಒಂದು ಸಿದ್ಧಾಂತ, ಒಂದು ಅನಿಸಿಕೆ ಅಂತ ನಾನಂತ ತಿಳ್ಕೊಳ್ತೇನೆ. ಶರಣು ಶರಣಾರ್ಥಿ. ಸತ್ಯವನ್ನು ಪ್ರತಿಪಾದಿಸುವ, ಜನರನ್ನು ಜಾಗೃತಿಗೊಳಿಸುವ ನನ್ನ ವಿಡಿಯೋಗಳನ್ನು ತಪ್ಪದೇ ಎಲ್ಲರೂ ನೋಡುತ್ತೀರಿ. ನೋಡಿದಾದ ಮೇಲೆ ಈ ವಿಡಿಯೋಗಳನ್ನು ನೀವಷ್ಟೇ ನೋಡಿ ಮರೆತು ಬಿಡದೆ ನಿಮ್ಮ ಸಮೀಪದ ಬಂಧುಗಳಿಗೂ ಸ್ನೇಹಿತರುಗಳಿಗೂ ಹಂಚಿಕೊಳ್ಳುವುದನ್ನು ಮರೆಯದೆ ನನ್ನ ಈ ಚಾನಲ್ನಲ್ಲಿ ಬರ್ತಕ್ಕಂಥ ಜಾಯಿನ್ ಆಪ್ಷನನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಚಾನಲ್ಗೆ ಸದಸ್ಯರಾಗುವ ಮೂಲಕ ಚಾನಲನ್ನು ಬಲಪಡಿಸುವ ಕಾರ್ಯ ನೀವು ಮಾಡ್ತಾ ಹೋದರೆ ನಾನು ಕೂಡ ಅನೇಕ ನಿಗೂಢವಾಗಿ ಮರೆಯಾದ ವಿಷಯಗಳು ತಮ್ಮೆದುರುಗಡೆ ಇಡ್ತಾ ಹೋಗ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.